Hello everyone, welcome to RK STUDYINFO YouTube channel. ಇಂದಿನ ಈ ವಿಡಿಯೋದಲ್ಲಿ IB security assistant ಪರೀಕ್ಷೆಗೆ ಯಾರೆಲ್ಲ ತಯಾರಿ ನಡೆಸ್ತಾ ಇದ್ದೀರಾ, ಸೊ ನಿಮಗೆಲ್ಲ ಯೂಸ್ಫುಲ್ ಆಗಲಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋದಲ್ಲಿ numerical, analytical, logical ability and reasoning ಮೇಲೆ ಈ ಹಿಂದೆ ಕೇಳಿದಂತಹ ಪ್ರಶ್ನೆಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತಾ, ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಅಂತ ಹೇಳ್ತಾ ಇವತ್ತಿನ ಫಸ್ಟ್ ಕ್ವಶನ್ನ ನೋಡೋಣ. ನೋಡ್ತಾ ಇರ್ಬೋದು ಇಲ್ಲಿ, select the number from among the given options that can replace the question mark ಅಂತ ಹೇಳಿದ್ದಾರೆ in the following series. So ಇದು ಈ ಪ್ರಶ್ನೆ ಯಾವುದ್ರ ಮೇಲೆ ಇದೆ ಅಂತ ಹೇಳಿದ್ರೆ ಸೀರೀಸ್, ನಂಬರ್ ಸೀರೀಸ್ ಮೇಲೆ ಈ ಕ್ವಶನ್ ಇದೆ. ಸೊ ಕ್ವಶನ್ ಏನಿದೆ, 5, 6, 10, 19, 35, 60. ಸೊ ಫಸ್ಟ್ ನಾವೇನು ಮಾಡಬೇಕು, ಈ ಗಿವನ್ ಕ್ವಶನ್ನ ಬರ್ಕೊಳ್ಳೋಣ ಇಲ್ಲಿ. ಓಕೆ, 5, 6, 10, 19, 35 and 60. ಇಲ್ಲಿ ಕ್ವಶನ್ ಮಾರ್ಕ್ ಇದೆ, ಓಕೆನಾ? ಸೊ ಇಲ್ಲಿ ನೀವು ನೋಡ್ತಾ ಇರೋದು 5, 6, 10, 19, 35, 60. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ ನಂಬರ್ಸ್ ಏನಾಗ್ತದೆ, ಇನ್ಕ್ರೀಸಿಂಗ್ ಆರ್ಡ್ರಲ್ಲಿದೆ. ಸೊ ಇಲ್ಲಿಂದ ಜಾಸ್ತಿ ಆಗ್ತಾ ಇದೆ ತಾನೆ. ಸೊ ಇದು ಇನ್ಕ್ರೀಸಿಂಗ್ ಆರ್ಡ್ರಲ್ಲಿದೆ. ನಿಮಗೊಂದು ಟ್ರಿಕ್ ಹೇಳೋದಾದರೆ, ಇನ್ಕ್ರೀಸಿಂಗ್ ಆರ್ಡ್ರಲ್ಲಿ ಇದ್ದಾಗ ನಾವು ಯಾವಾಗಲೂ ಪ್ಲಸ್ ಅಥವಾ ಅಡಿಷನ್ ಅಥವಾ ಮಲ್ಟಿಪ್ಲಿಕೇಶನ್ ಮಾತ್ರ ಮಾಡೋಕ್ಕೆ ಸಾಧ್ಯ, ಸಬ್ಸ್ಟ್ರಾಕ್ಷನ್ ಮತ್ತು ಡಿವಿಷನ್ ಮಾಡೋಕ್ಕೆ ಸಾಧ್ಯ ಆಗಲ್ಲ. ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು 5ಇಂದ 6ಗೆ ಎಷ್ಟು ಡಿಫ್ರೆನ್ಸ್ ಇದೆ ನೋಡ್ತಾರೆ. 5ಇಂದ 6ಗೆ 1 ಡಿಫ್ರೆನ್ಸ್ ಇದೆ, ಅಂದರೆ 5ಇಂದ 6ಗೆ 1. ಅದೇ ರೀತಿ 6ಇಂದ 10ಗೆ ಎಷ್ಟಿದೆ, 6ಇಂದ 10ಗೆ 6, 7, 8, 9, 10, 4 ಡಿಫ್ರೆನ್ಸ್ ಇದೆ. ಅದೇ ರೀತಿಯಾಗಿ 10ಇಂದ 19ಗೆ, 10ಇಂದ 19ಗೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ, 9 ಡಿಫ್ರೆನ್ಸ್ ಆಗುತ್ತೆ. ಅದೇ ರೀತಿ 19ಇಂದ 35ಗೆ, 19ಇಂದ 35ಗೆ ಎಷ್ಟು ಡಿಫ್ರೆನ್ಸ್ ಆಗುತ್ತೆ, 16 ಆಗುತ್ತೆ. ಅದೇ ರೀತಿಯಾಗಿ 35ಇಂದ 60ಗೆ ಎಷ್ಟಾಗುತ್ತೆ, 60 ಮೈನಸ್ 35 ಎಷ್ಟಾಗುತ್ತೆ, 25 ಆಗುತ್ತೆ. ಸೊ ಇಲ್ಲಿ 25. ಓಕೆ, ಇದು ಈ ನಂಬರ್ಸ್ನ ನೀವು ನೋಡ್ತಾ ಇದ್ದರೆ ಏನನ್ಸುತ್ತೆ, ಈ ನಂಬರ್ಸ್ ಯಾವುದ್ರದ್ದು ಒಂದು ಸ್ಕ್ವೇರ್ ರೂಟ್ಸ್ ಇದೆ ಅಥವಾ 1, 4, 9, 16, 20 ಇವೆಲ್ಲ ಏನು ಸ್ಕ್ವೇರ್ ರೂಟ್ಸ್ ಆಗ್ತವೆ. ಸ್ಕ್ವೇರ್ ರೂಟ್ಸ್ ಅಂದರೆ ಏನು, 1 square, that is 1 into 1. 4 is the square of 2, 2 square ಯಾವುದು 4. ಅದೇ ರೀತಿ 3 ಸ್ಕ್ವೇರ್, ಅದೇ ರೀತಿ 4 ಸ್ಕ್ವೇರ್, ಅದೇ ರೀತಿ 5 ಸ್ಕ್ವೇರ್. ಸೊ ಇಲ್ಲಿ ನೋಡ್ತಾರೆ 1, 2, 3, 4, 5. ನೆಕ್ಸ್ಟ್ ಏನು ಬರುತ್ತೆ, 6 ಬರುತ್ತೆ. 6 ಸ್ಕ್ವೇರ್, 6 ಸ್ಕ್ವೇರ್ ಎಷ್ಟು, 6 6 ಸ್ಕ್ವೇರ್ ಅಂದರೆ ಏನು, 6 into 6, that is equal to 36. ಓಕೆನಾ? ಇಲ್ಲಿ ನೋಡಿ, 5 plus 1 is equal to 6, 6 plus 4 is equal to 10, 10 plus 9 is equal to 19. ಅದೇ ರೀತಿ 60 ಪ್ಲಸ್ 36, 60 ಪ್ಲಸ್ 36 ಮಾಡಿದರೆ ಎಷ್ಟು ಬರುತ್ತೆ, 96 ಬರುತ್ತೆ. ಇಲ್ಲಿ ಈ ಕ್ವಶನ್ ಮಾರ್ಕ್ ಏನು ಕೊಟ್ಟಿದ್ದಾರಲ್ವ, ಇಲ್ಲಿ 96 ಬರುತ್ತೆ. So correct option is 96. So ಇದೇ ರೀತಿಯಾಗಿ ನೀವು ನಂಬರ್ ಸೀರೀಸ್ ಪ್ರಾಬ್ಲಮ್ಸ್ನ ಈ ರೀತಿಯಾಗಿ ನೀವು ಸಾಲ್ವ್ ಮಾಡಬೇಕಾಗುತ್ತೆ. ಸೊ ನೆಕ್ಸ್ಟ್ ಕ್ವಶನ್ನ ನೋಡೋಣ. ನಂಬರ್ ಸೀರೀಸ್ಗೆ ರಿಲೇಟ್ ಆಗಿರುವಂತಹ ಪ್ರಾಬ್ಲಮ್ ಇದು. ಇಲ್ಲಿ ನೋಡ್ತಾ ಇರ್ಬೋದು, S16H is related to P22K. ನೋಡಿ ಇಲ್ಲಿ ಯಾವುದಕ್ಕೆ ರಿಲೇಟ್ ಆಗಿದೆ ಅಂತೆ, S16H is related to P22K in certain way. Next, in the same way M28N is related to J34Q. To which of the following is K32P related following the same logic? Same logic, ಇಲ್ಲಿ ಯಾವ ಲಾಜಿಕ್ ಫಾಲೋ ಆಗಿದೆ, ಇಲ್ಲಿನೂ ಅದೇ ಲಾಜಿಕ್ ಫಾಲೋ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಏನು ಲಾಜಿಕ್ ಅಂತ ನಾವು ಡಿಕೋಡ್ ಮಾಡೋಣ. ನೆಕ್ಸ್ಟ್ ಫಸ್ಟ್ ಗಿವನ್ನ ಬರ್ಕೊಳ್ಳೋಣ. ಫಸ್ಟ್ ಗಿವನ್ ಏನಿದೆ, S16H ಯಾವುದಕ್ಕೆ ರಿಲೇಟ್ ಆಗಿದೆ, P22Q. ಓಕೆನಾ, P22K H ಇದು. Next in certain way, next M28N is related to J34Q. ಓಕೆನಾ, ಈ ಥರ ಪ್ರಾಬ್ಲಮ್ಸ್ ಬಂದಾಗ ನೀವೇನು ಮಾಡಬೇಕು ಫಸ್ಟ್ ಅಂತಂದರೆ, ಆಲ್ಫಾಬೆಟ್ಸ್ ಇರ್ತಲ್ವ, A to Z ಇದೆ ಅಲ್ವಾ, A to Z ಅದ್ರದ್ದು ನಂಬರ್ಸ್ನ ನೀವು ಬರ್ಕೋಬೇಕಾಗತ್ತೆ, A to Z numbers. So ನಾವಿಲ್ಲಿ ಬರಿತಾ ಇದ್ದೀವಿ ನೋಡಿ, A B C D E F G H I J K L M N O P Q R S T U V W X Y Z. A to Z ಎಷ್ಟಿದೆ, 26 ಆಲ್ಫಾಬೆಟ್ಸ್ ಇದೆ. ಸೊ ನಂಬರ್ ಕೊಡೋಣ, 1 2 3 4 5 6 7 8 9 10 11 12 13 14 15 16 17 18 19 20 21 22 23 24 25 26. So A to Z ಎಷ್ಟು ಆಲ್ಫಾಬೆಟ್ಸ್ ಇದೆ, 26 ಆಲ್ಫಾಬೆಟ್ಸ್ ಇದೆ. ಸೊ ಇಲ್ಲಿ ಏನು ಹೇಳಿದ್ದಾರೆ ಅಂತಂದರೆ S to P, S ಇಂದ ಎಸ್ನ ಯಾವುದಕ್ಕೆ ರಿಲೇಟ್ ಮಾಡಿದ್ದಾರೆ, S to P, 16 to 22, H to K. First S to P ನೋಡೋಣ ಏನು ರಿಲೇಷನ್ ಇದೆ ಅಂತಂದು. ಎಸ್ ಇಂದ ಪಿ, ಎಸ್ ಇಲ್ಲಿದೆ, ಎಸ್ ಇಲ್ಲಿದೆ, ಓಕೆನಾ, ಎಸ್ ಇಲ್ಲಿದೆ, ಪಿ ಇಲ್ಲಿದೆ. ಇಲ್ಲಿಂದ ಏನು ರಿಲೇಷನ್ ಇದೆ, ಸೊ ಎಸ್ ಇಂದ ಪಿಗೆ ಬರಬೇಕಾದ್ರೆ -3 ಇದೆ, 1 2 3. ಸೊ ಎಸ್ ಇಂದ ಪಿಗೆ ಬರಬೇಕಾದ್ರೆ ಏನು ರಿಲೇಷನ್ ಇದೆ, -3 ಇದೆ. ಅದೇ ರೀತಿ 16ಇಂದ 22ಗೆ ಹೋಗ್ಬೇಕಂದ್ರೆ ಎಷ್ಟಾಗುತ್ತೆ, 16ಇಂದ 22ಗೆ ಅಂದರೆ +6 ಮಾಡಿದ್ರೆ 22 ಬರುತ್ತೆ ತಾನೆ. So +6 is the relation here. Next ಹೆಚ್ಚಿಂದ ಕೆಗೆ ನೋಡಿ, ಇಲ್ಲಿ ಮೈನಸ್ ಆಗಿದೆ, ಇಲ್ಲಿ ಏನಾಗುತ್ತೆ ನೋಡೋಣ. ಹೆಚ್ ಇಲ್ಲಿದೆ, ನೆಕ್ಸ್ಟ್ ಇದ್ರ ಮುಂದೆ ಬರ್ತದೆ ಹೆಚ್ಚಿಂದ ಕೆಗೆ ಎಚ್ I J K, ಇಲ್ಲಿ +3 ಆಗ್ತದೆ, ಇಲ್ಲಿ -3 ಆದಂಗೆ ಇಲ್ಲಿ +3 ಆಗ್ತಾ ಇದೆ. ಸೊ ಹೆಚ್ಚಿಂದ ಕೆಗೆ ಏನಾಗ್ತಾಯಿದೆ +3. ಸೊ ಅದೇ ರೀತಿಯಾಗಿ ಇಲ್ಲಿನೂ ಅಪ್ಲೈ ಮಾಡೋಣ, ನೋಡೋಣ. -3 +6 +3. ಓಕೆನಾ? ಎಮ್ಮಿಂದ ಜೆಗೆ, ಎಮ್ ಎಲ್ಲಿದೆ ಇಲ್ಲಿದೆ, ಎಮ್ಮಿಂದ ಜೆಗೆ -3 ಮಾಡಿದರೆ ಬರುತ್ತೆ ತಾನೆ ಎಲ್ ಕೆ ಜೆ. ಓಕೆನಾ? ಎಲ್ ಕೆ ಜೆ, ಎಮ್ಮಿಂದ -3 ಮಾಡಿದ್ರೆ ಎಲ್ ಕೆ ಮತ್ತು ಜೆ. ಓಕೆನಾ? Next 28 + 6 is 34. ಅದೇ ರೀತಿಯಾಗಿ ಎನ್ನಿಂದ +3 ಮಾಡಿದರೆ ನೋಡಿ, ಇಲ್ಲಿ ಎನ್ ಇದೆ, +3 ಮಾಡಿದರೆ ಎಮ್ ಎನ್, ಎಮ್ ಆದಮೇಲೆ ಎನ್ ಆದಮೇಲೆ ಸಾರಿ ಎನ್ ಆದಮೇಲೆ O P Q, so Q ಬಂತು ತಾನೆ. ಸೊ ಇವೆರಡರದ್ದು ಲಾಜಿಕ್ ಸೇಮ್ ಆಯಿತು. ಸೊ ಅದೇ ರೀತಿಯಾಗಿ ನಾವು ಇವಾಗ ಕೊಟ್ಟಿರುವಂತಹ ಈಕ್ವೇಷನ್ಗೆ ಅಪ್ಲೈ ಮಾಡೋಣ. ಏನು ಕೊಟ್ಟಿದ್ದಾರೆ? K 32 P. ಇದನ್ನು ಸೇಮ್ ಇಲ್ಲಿ ಏನು ರಿಲೇಷನ್ ಯೂಸ್ ಮಾಡಿದರೆ -3 +3 -3 +3 +6. ಓಕೆನಾ? -3 +6 +3 ಇದೇ ಫಾರ್ಮುಲಾನ ಅಪ್ಲೈ ಮಾಡೋಣ. ಕೆ ಇಂದ -3ಗೆ, ಕೆ ಇಂದ -3 ಮಾಡಿದರೆ ಏನು ಬರುತ್ತೆ? 1 2 3 ಎಚ್ ಬರುತ್ತೆ. ಓಕೆನಾ? ಅದೇ ರೀತಿಯಾಗಿ 32 + 6 is 38. ಓಕೆನಾ? ನೆಕ್ಸ್ಟ್ ಪಿ ಇಂದ +3, ಪಿ ಇಂದ +3 1 2 3 +3 ಮಾಡಿದರೆ ಏನು ಬರುತ್ತೆ? ಎಸ್ ಬರುತ್ತೆ. ಸೊ ನಮಗೆ ಆನ್ಸರ್ ಇಲ್ಲಿ ಬಂತು ನೋಡಿ, H 38 S is the correct option. Option 3 is the correct answer. So I hope ನಿಮಗೆ ಇದೆಲ್ಲ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊಳ್ತಾ ಇದ್ದೀನಿ. ನೆಕ್ಸ್ಟ್ ಕ್ವಶನ್ ನೋಡೋಣ. ಓಕೆ ಆಸ್ಪಿರೆಂಟ್ಸ್, ನೆಕ್ಸ್ಟ್ ಒಂದು ಕ್ವಶನ್ ನೋಡೋಣ. 8th question ನೋಡಿ. In the given letter cluster pairs, the first letter cluster is related to the second letter cluster following a certain logic. Study the given pairs carefully and from the given options select the pair that follows the same logic. ಇಲ್ಲೇನು ಹೇಳ್ತಾ ಇದ್ದಾರೆ, ಇಲ್ಲಿ ಒಂದು ಲೆಟರ್ ಕ್ಲಸ್ಟರ್ ಪೇರ್ಸ್ನ ಕೊಟ್ಟಿದ್ದಾರೆ, ಅದು ಒಂದಕ್ಕೊಂದು ರಿಲೇಟ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದೇ ರೀತಿಯಾಗಿ ಗಿವನ್ ಆಪ್ಷನ್ಸಲ್ಲಿ, ಇಲ್ಲಿ ಗಿವನ್ ಆಪ್ಷನ್ಸಲ್ಲಿ ಇದಾವಲ್ಲ, ಅದರಲ್ಲಿ ಸೇಮ್ ಇದೇ ಥರ ಪ್ಯಾಟರ್ನ್ ಫಾಲೋ ಆಗೋದು ಒಂದಿದೆ, ಅದನ್ನು ಕಂಡುಹಿಡೀರಿ ಅಂತ ಹೇಳ್ತಾ ಇದ್ದಾರೆ. ಸೊ ಫಸ್ಟ್ ಗಿವನ್ ಕ್ವಶನಲ್ಲಿ ಯಾವ ಥರ ಪ್ಯಾಟರ್ನ್ ಇದೆ ಅಂತ ನಾವು ಕಂಡುಹಿಡೋಣ. ಸೊ ಬರ್ಕೊಳ್ಳೋಣ. First J H L, J H L is related to what? M K O. So ಅದೇ ರೀತಿಯಾಗಿ P N R is related to what? S Q U. So ಇಲ್ಲಿ ನೀವು ನೋಡ್ತಾ ಇರ್ಬೋದು, ಈ ಥರ ಪ್ರಾಬ್ಲಮ್ಸ್ನ ನೀವು ಸಾಲ್ವ್ ಮಾಡಬೇಕು ಅಂತ ಹೇಳಿದ್ರೆ ಫಸ್ಟ್ ನಮಗೆ A to Z alphabets ಇದೆ ಅಲ್ವಾ, ಅದ್ರ ನಂಬರ್ದು ಇಲ್ಲಿ ಈ ಥರ ಬರ್ಕೊಂಡ್ಬಿಡ್ಬೇಕು ನೀವು ಫಸ್ಟ್ ಕ್ವಶನ್ಸ್ ನೋಡಿದ ತಕ್ಷಣ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಜೆ ಎಮ್ ಇದೆ, ಜೆ ಇಂದ ಎಮ್ಗಿದೆ, ಓಕೆನಾ? ಜೆ ಇಂದ ಒಂದು ನಿಮಿಷ, ಓಕೆ, ಜೆ ಇಂದ ಎಮ್ಗಿದೆ, ಜೆ ಇಂದ ಎಮ್ಗೆ ಏನಾಗ್ತಾ ಇದೆ? ಜೆ ಕೆ ಎಲ್ ಎಮ್, ಇಲ್ಲೇನಾಗ್ತಾ ಇದೆ? +3 ಆಗ್ತಾ ಇದೆ. ಸೊ ಇಲ್ಲಿ +3 ಬರೆದ್ರೆ ಏನು ಬರುತ್ತೆ? ಎಮ್ ಬರುತ್ತೆ. ಸೊ ಅದೇ ರೀತಿಯಾಗಿ ಹೆಚ್ ಇಂದ ಕೆಗಿದೆ, ಹೆಚ್ ಇಲ್ಲಿದೆ, 1 2 3, ಓಕೆನಾ? ಇಲ್ಲಿನೂ +3 ಆಗ್ತಾ ಇದೆ. ಅದೇ ರೀತಿ +3ನ ಇಲ್ಲಿ ಬರ್ಕೊಳ್ಳೋಣ. ಎಲ್ಲಿಂದ ಹೋಗಿದೆ, ಎಲ್ಲೆಲ್ಲಿದೆ? ಇಲ್ಲಿದೆ. ಸೊ +3 ಅಂದರೆ 1 2 3. ಸೊ ಓ ಬಂತ ನಮಗೆ, ಓಕೆ, ಇಲ್ಲಿನೂ +3ನೇ ಆಯಿತು. ಸೊ ಇದು ಕೂಡ ಅದೇ ಪ್ಯಾಟರ್ನ ಫಾಲೋ ಆಗುತ್ತಾ ನೋಡೋಣ. ಪಿ ಇಂದ ಎಸ್ಗಿದೆ, ಓಕೆನಾ? ಪಿ ಇಂದ ಎಸ್ಗಿದೆ, P 1 2 3, okay, +3 ಆಯಿತು. ಓಕೆ, ನೆಕ್ಸ್ಟ್ ಎನ್ ಇಂದ ಕ್ಯೂಗಿದೆ, ಎನ್ ಎಲ್ಲಿದೆ? ಇಲ್ಲಿದೆ. ಎನ್ ಇಂದ ಕ್ಯೂಗೆ 1 2 3, +3 ಆಯಿತಾ? ಓಕೆ, ನೆಕ್ಸ್ಟ್ ಆರ್ ಇಂದ ಯುಗಿದೆ, ಆರ್ ಇಂದ U, R S T U, +3 ಆಯಿತಾ? ಓಕೆ, ಸೊ ಇಲ್ಲಿನೂ +3. ಸೊ ಇಲ್ಲಿ ನೋಡ್ತಾ ಇರ್ಬೋದು ನೀವು +3 +3 +3. ಅದೇ ರೀತಿಯಾಗಿ ಇಲ್ಲಿ ಕೂಡ +3 +3 ಅಗೇನ್ +3 ಆಯಿತು. ಸೊ ಗಿವನ್ ಆಪ್ಷನ್ಸ್ನ ನಾವು ಅನಲೈಸ್ ಮಾಡಬೇಕಾದ್ರೆ ಫಸ್ಟ್ ಆಪ್ಷನ್ನ ನೋಡೋಣ. V T S is related to Y W V, ಓಕೆನಾ? ಇಲ್ಲಿ ನೋಡ್ಬೋದು ವಿ ಇಂದ ವೈಗೆ, ವಿ ಇಂದ ವೈಗೆ ಎಷ್ಟಾಗುತ್ತೆ? 1 2 3. ಓಕೆ, ಫಸ್ಟ್ನೇದು +3 ಬಂತು. ನೆಕ್ಸ್ಟು ಟಿ ಇಂದ ಡಬ್ಲ್ಯೂಗೆ, ಟಿ ಇಂದ W 1 2 3, okay, +3 ಆಯಿತು. ನೆಕ್ಸ್ಟು ಎಸ್ ಇಂದ ವಿಗೆ, ಎಸ್ ಎಲ್ಲಿದೆ? ಇಲ್ಲಿದೆ ನೋಡಿ, 1 2 3, ಓಕೆ, ಇದನ್ನು +3 ಆಯಿತು. So this is the right option. ನೋಡಿ, ಇಲ್ಲಿನೂ +3 ಪ್ಯಾಟರ್ನ್ ಫಾಲೋ ಆಗಿದೆ, ಇಲ್ಲಿನೂ +3 ಪ್ಯಾಟರ್ನ್ ಫಾಲೋ ಆಗಿದೆ, ಇಲ್ಲಿನೂ +3 ಪ್ಯಾಟರ್ನ್ ಫಾಲೋ ಆಗಿದೆ. So option 1 is the correct option. So ನಮಗೆ ಡೌಟ್ ಬರ್ಬೋದು, ನೆಕ್ಸ್ಟ್ ಆಪ್ಷನ್ ಯಾವ ಥರ ಬರುತ್ತೆ ಅಂತ, ಅದನ್ನು ನೋಡೋಣ, ಯಾಕೆ ಕರೆಕ್ಟ್ ಆಗಲ್ಲ ಅಂತ ಹೇಳ್ಬಿಟ್ಟು. ಸೊ ಗಿವನ್ನ ಬರ್ಕೊಳ್ಳೋಣ, ಸೆಕೆಂಡ್ ಆಪ್ಷನ್ನ ಚೆಕ್ ಮಾಡೋಣ ಕರೆಕ್ಟ್ ಹೌದಾ ಇಲ್ಲ ಅಂತ.
First Z X C is related to V U X ಇದೆ ಅಲ್ವಾ? Z X C is related to V U X. So ಇಲ್ಲಿ ನೋಡ್ತಾ ಇರ್ಬೋದು, ಝೆಡ್ಡಿಂದ ವಿಗೆ ಬರಬೇಕಂದ್ರೆ ಏನಾಗುತ್ತೆ? -4 ಆಗುತ್ತೆ, ಓಕೆನಾ? ಅದೇ ರೀತಿ ಎಕ್ಸಿಂದ ಯುಗೆ 1 2 3 -3 ಆಗುತ್ತೆ. ಅದೇ ರೀತಿ ಸಿ ಇಂದ ಎಕ್ಸ್ಗೆ ಅಂದರೆ 1 2 3 4 5 ಆಗುತ್ತೆ, -5 ಆಗುತ್ತೆ. ಸೊ ಇದು +3 ಪ್ಯಾಟರ್ನ ಫಾಲೋ ಆಗ್ತಾ ಇಲ್ಲ, ಯಾಕಂದರೆ ನಮಗೆ ಗಿವನ್ ಆಲ್ರೆಡಿ ಕೊಟ್ಟಿದ್ದಾರೆ +3 ಪ್ಯಾಟರ್ನ್ ಫಾಲೋ ಆಗಬೇಕಂತ. ಸೊ ಇದು ಫಾಲೋ ಆಗ್ತಾ ಇಲ್ಲ, +3 ಪ್ಯಾಟರ್ನ್ ಫಾಲೋ ಆಗ್ತಾ ಇಲ್ಲ. ಸೊ ಇದು ಆಪ್ಷನ್ ರಾಂಗ್ ಆಗುತ್ತೆ. ಅದೇ ರೀತಿಯಾಗಿ ನೀವು ಈ ಆಪ್ಷನ್ ಕೂಡ ಚೆಕ್ ಮಾಡ್ಬೋದು, ಈ ಆಪ್ಷನ್ ಕೂಡ ಬರಲ್ಲ. ಅದೇ ರೀತಿಯಾಗಿ WTX ZX ಏನು ಚೆಕ್ ಮಾಡಿದ್ರೂ ಅದು ಆಪ್ಷನ್ನು ಬರಲ್ಲ. ಸೊ +3 ಪ್ಯಾಟರ್ನ್ ಫಾಲೋ ಮಾಡಿರೋದು ಯಾವುದು ಅಂದರೆ ಇದೊಂದೇ, VTX W YWV is the correct option. So I hope ಈ ಒಂದು ವಿಡಿಯೋದಿಂದ ನಿಮಗೆ ಭಾಳಷ್ಟು ಉಪಯೋಗ ಆಗಿದೆ ಅಂತ ಅಂದ್ಕೊಳ್ತಾ ಮುಂದಿನ ಒಂದು ಕ್ಲಾಸ್ಗಳಲ್ಲಿ ಉಳುಕಿದ್ದಂಥ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡೋಣ ಅಂತ ಹೇಳ್ತಾ, thank you for listening.